ನೋಡುತ್ತಪ್ಪ ನರ ಸಿಗುತ್ತೆ ಕಂದ.
ಸರಿ ಬಾಬಾ, ಸರಿ ಬಾಬಾ, ಸರಿ.
ಇಲ್ಲಿ ನೋಡು ವಿಜಯಮ್ಮ, ಕಾಣಿಸ್ಕೊಂಡು ಜೋರಿಗೆ ಇದೇ ನರ ಗೊತ್ತು ಕೊನೆ ಕಾಣಿಸ್ತವ ಮಾಡ್ತಿಲ್ಲ ಪಟ್ಟಿದ ಇಲ್ಲೊಂದು ತೋರಿಸಿ ನೋಡ್ಕಂದ ಲಾಸ್ಟ್ ಪಾಪ.
ಕೈ ಹಿಂಗೆ. ಆಯ್ತು ಬಿಡು, ಅಳ್ಬೇಡ ಇದು.
ಮುಟ್ಟಮ್ಮ. ಹ್ಞೂ ನೋವುತ್ತಪ್ಪ, ನೋವುತ್ತಾ? ಹ್ಞೂ ನನಗೆ ಎರಡು ಮಕ್ಕಳು ಕಣೋ, ನಾನು ನೋವು ಅನ್ಭವಿಸ್ಬಿಟ್ಟಿದ್ದೀನಿ. ಒಬ್ಬ ಡಾಕ್ಟ್ರು 100 ರೂಪಾಯಿ ದುಡ್ಡು ಮಗು ನೋಡಿರಲಿಲ್ಲ, 16 ವರ್ಷ ಮಗಳು ಮುತ್ತಂಗೆ ನನಗೆ. ಹ್ಞೂ ಬೆಳಿಗ್ಗೆ ಎದ್ದು ನಿತ್ಯ ಬೆಳಗ್ಗೆ ಲಟ್ಕೆ ಬರುತ್ತೆ ಎಲ್ಲ ಗೊತ್ತಿಲ್ಲ ನೋಡಿ, ಥರ ಕೈ ಹಿಡ್ಕೋಬೇಕು, ಕೀಲು ಹೋಗುತ್ತದೆ, ಇಲ್ಲಿ ಕೀಳ್ಕೋಬೇಕು ಕಂದ. ಹಂಗೆ ನೆನಪಿರಲಿ ಮಗಳ ನಿಮಗೆ ವಿಜಯ್, ಸೈಡ್ ನಿಂತ್ಕೋಬಾರ್ದು ಕಂದ, ಎದುರು ನಿಂತ್ಕೋಬೇಕು ಸ್ಟ್ರೈಟು. ಬೈ ಕಡಿಕೆ ಹೇಳಿ ಕಂದ, ಲಟ್ಕೆ ಬರುತ್ತಲ್ಲ ಗೊತ್ತಿಲ್ಲ, ಇದೇಳಿ ಫಸ್ಟ್ ಈ ಕಡೆಯಿಂದ ಬಾ.
ಕೈ
ಎದ್ದು ಮಗನೇ, ಹಂಗಲ್ಲ ಕಂದ, ನೋಡು ಕರೆಕ್ಟ ಮಗ, ಅಲ್ಲಿ ನೋಡಿ ನರ ಅಲ್ಲಾಡುತ್ತೆ, ಅಲ್ಲಿ ನೋಡ್ಬಿಟ್ಟ. ಹ್ಞೂ ಇದು ಹಂಗೆ ಅಲ್ಲಾಡ್ಬೇಕಂದ, ಹೆಚ್ಚಿದು ಈ ಬೆಳ್ಳು.
ಖರ್ಚಿತ್ತಿದ್ರಮ್ಮ ಕವ ಬೇವು.
ಹ್ಞೂ ನೋಡಿ ಹಿಂಗೆ ಮಾಡ್ತೀಯಲ್ವಾ? ಹ್ಞೂ
ಕೈ ಬರ್ತಾ ಅಯ್ಯೋ ಕೈ
ಎತ್ತು ಮಗನೇ ಕೈ, ಕೈ ಎತ್ತು ಕಂದ, ಬಿಡು ಬಿಡು ವಿಜಯಮ್ಮ, ಎತ್ತು ಕೈ. ಒಂದ್ಸರಿ ನಮ್ಮ ಬಗ್ಗೆ ಗ್ಲಾಸ್ ಹಾಕಿ, ಗ್ಲಾಸ್ ಹಾಕಿ, ಗ್ಲಾಸ್ ಹಾಕಿ. ಇಲ್ಲಿ ಬಾ ವಿಜಯಮ್ಮ, ಈ ಕಡೆ ಬಾಮ್ಮ. ಕಾಲು ತಿಂಡಿ ಗಾಯ ಆಯ್ತು, ಹೊಟ್ಟೆಗೆ ಊಟ ಮತ್ತೆ ಇಲ್ಲ ಪುಟ್ಟ, ಇದನ್ನು ನೋವಾಗುತ್ತೆ ಕಂದ, ಮಾಡ್ಬೇಕು ಇದನ್ನು ಪಾಪ, ತೋರಿಸ್ತೀನಿ ಮಗ ನಾನು. ಪುಟ್ಟ ಕಂಪ್ಲೇಂಟ್ ಮಾಡಬಾರ್ದು. ಎತ್ತು ಕಂದ ನೋಡ್ಬಿಟ್ಟಲ್ಲಿ. ಹ್ಞೂ ಇಲ್ಲಿ ನೋಡಿ, ಕೈ ನೋಡು, ಕೈ ನೋಡಮ್ಮ.
ಸ್ಟ್ರೈಟ್ ನಿಂತ್ಕೊ, ಸ್ಟ್ರೈಟ್ ನಿಂತ್ಕೊ ಬಂಗಾರಿ.
ಇಲ್ಲ ಅವ್ನ್ಗೆ ಸ್ಟ್ರೈಟ್ ಆಗಲ್ಲ, ಇಲ್ಲಿ ನರ ನೋಡಿ ಜಿ, ಕರೆಕ್ಟಾ ಮಾಡ್ತಿಲ್ವಾ?
ಆಗಲ್ಲ.
ಇದನ್ನ ಕೆಳಗೆ ಎಳಿಬೇಕು, ಹಿಂಗೆ ಎಳಿತಿ, ನಂಗೆ ಹೇಳಿ ತೋರ್ಸಂಗೆ ಹೆಂಗೆ ಎಳಿತಿ ಅಂತ ಹೇಳಿ. ಅಳ್ಕಲ್ ಎಳಿ ಮಗ, ಎಳ್ಕಲ್ ಎಳಿ ಮಗ, ಎಳಿ ಕಂದ, ಕೆಳಕ್ಕೆ ಜಗ್ಗಿ ಇಲ್ಲಿ ಜಗ್ಬೇಕು ಮತ್ತೆ ನೋಡ್ಬೇಕು.
ಎರಡು ಕೈ ಹಾಕಿ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿಂದ ಬಂದು ಇಲ್ಲೊಂದ್ಸರಿ ಅಂದು ಹಿಂಗೆ ಬ್ಯಾಕ್ ಅನ್ಬೇಡ, ಕಾಲ ಅಟ್ಕೆ ತೆಗಿಬೇಕು. ಹೆಸರೇನು ಪಟ್ಟ ನಿಂದು? ಕೀರ್ತಿ. ಓದಿ ಕಾಲ, ಓದಿ ಜೋರಿಗೆ, ಓದಿ ಈಗ, ಓದಿ. ಹಾಂ, ಹಿಂಗೆ ಬೆಳಗ್ಗೆ ಗೊತ್ತು ವಿಜಯಮ್ಮ, ಸರಿ ಆಗ್ತಾನೆ ಆಯ್ತಾ, ತಲೆ ಕೆಡಿಸ್ಬಾರ್ದು. ಒಂದೇ ಒಂದು ಸರಿ ವಿಜಯಮ್ಮ, ನನ್ನ ಮಗುಗೋಸ್ಕರ ಒಂದು ಒಳ್ಳೆ ಕೆಂಪು ಸೀರೆ ಕೊಡ್ತೀನಿ, ಅದು ನರ್ಸ್ ಕೆಲಸ ಮಾಡ್ತೀಯ ಅಂತ. ಹಾಂ, ಈಗ ಎತ್ತು ತಾಯಿ ತಂದೆನೇ ಮುಟ್ಟಲ್ಲ ಅಲ್ವಾ, ಮಕ್ಕಳನ್ನೇ ಮುಟ್ಟಲ್ಲ. ಈ ತಂಗಿ ನರ್ಸಂತೆ, ಸಾವಿರಾರು ಜನಕ್ಕೆ ಮುಟ್ಟಿರ್ತಾಳೆ, ಸಾವಿರಾರು ಜನನ ಸೇವೆ ಮಾಡಿರ್ತಾಳೆ. ಒಂದ್ಸರಿ ನನ್ನ ತಂಗಿಗೆಲ್ಲ ಹಿಂಗೆ ಅಂದ್ಬಿಡಿ, ಆಗ್ಬೋದಾ? ಏನು ಈ ತಾಯಿ ಎಲ್ಲದು ನಮ್ಮ ಮೇಲೆ ಹೆಸರೇ ಮಗಳಿಂದ ಅಣ್ಣ ಅನ್ನೊಂದ್ಸರಿ ಹತ್ರ.
ಇಲ್ಲ. ನೇತ್ರ. ಅಣ್ಣ.
ಹಾಂ ತಗೋ, ನಿಮ್ಮ ಪಾಪ ಹುಷಾರಾಗುತ್ತೆ, ಸೇಮ್ ಮಾಡು, ತಲೆ ಕೆಡ್ಸ್ಕೋಬಾರ್ದು. ಸಾವು ಬಂದಿದ್ರೆ ಮನೆಗೆ ಹೋಗೋಕ್ಕಾಗಲ್ಲ, ಸಾವು ಬರುತ್ತೆ ಅಂದರೆ ಮನೆಗೆ ಹೋಗೋಕ್ಕಾಗಲ್ಲ, ಅರ್ಥ ಆಗ್ತದಾ? ಇದೆಲ್ಲ ಸಾವಲ್ಲ, ನೋವು ಅಷ್ಟೇ. ನಮ್ಮ ಕರ್ಮ, ನಮ್ಮ ಕರ್ಮ ಅರ್ದು ಬಿಡ್ಲಿ ಅಂತ. ಅದಕ್ಕೆ ದೊಡ್ಡದು ಏನು ರವೀಣ, ಕರೆಕ್ಟಾ? ಅಕ್ಕ ನೀನು ಬೈದಿತ್ಯ, ನಾನು ಬೆಳ್ಬಿಟ್ಟ, ನಾನು ಇಬ್ಬರು ಕಲ್ತ್ಕೊಂಡಿರು. ನಾನು ನಂಬಲ್ಲ, ಹಂಗೆ ಪವರ್ ನಡೆಯುತ್ತೆ. ಇದು ನಿನ್ ಕೈಲಾಗುತ್ತೆ ಏನಿಲ್ಲ, ನಿನ್ ಕೈಲಾಗುತ್ತಿದ್ದು ಏನಾರ ಆಗಲ್ವಾ?
ಸ್ವಾಮಿ, ಇವೆಲ್ಲ ಬಾ ಕಾಲು ಬಾಯಿನೂ ಬರ್ತಾ ಇರಲಿಲ್ಲ. ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ದೀವಿ. 2 ವರ್ಷದಿಂದನೂ ಮೆಡಿಸಿನ್, ತಿಂಗಳ ತಿಂಗಳ ಮೆಡಿಸಿನ್ ತೊಗೊತಿದ್ದೀನಿ, ಕಮ್ಮಿ ಆಗ್ತಿಲ್ಲ. 3 ಟೈಮ್ ಬಂದೋಗಿದ್ದೀವಿ, ಅಂದರೆ ಸಿಕ್ಕಿಲ್ಲ ಯಾವತ್ತೂ ನೀವು ಸಿಕ್ಕಿಲ್ಲ. ನಮಸ್ಕಾರ ಮಾಡ್ಕೊಂಡು ಹೋಗಿದ್ದೀವಿ, ಪರವಾಗಿಲ್ಲ.
ಸಿಕ್ಕಿದ್ದೇನೆ ಅಣ್ಣ ಅನ್ನು.
ಅಣ್ಣ.
ನಮಸ್ಕಾರ ಮಾಡು. ಅಯ್ಯ, ಇದು ಯಾವ್ದೋ ಒಂದು ಕಾಲು ಮುಟ್ಬೇಕು ಅಂತ ಏನಿಲ್ಲ ತಂಗಿ. ಅಣ್ಣ ಮುಟ್ಟ ಆಸೆ ಎಲ್ಲ ಮುಟ್ಟು ನಮಸ್ಕಾರ ಮಾಡಲ್ಲ ಅಂತಮ್ಮ. ಯಾವ ಊರು?
ನಾವು ಶಿವಮೊಗ್ಗ.
ಅಲ್ಲೇ ಅವರು?
ಅಗ್ರದಲ್ಲಿ.
ಪಕ್ಕದ ಊರೊಳಗೆ ಮತ್ತೆ ಹುಷಾರು ಅವಳ ವಿಜಯಮ್ಮ.